ಅಣ್ಣ ನಮಸ್ಕಾರ.
ನಮಸ್ಕಾರ ಈ ಕಡೆ ಬಮ್ಮ.
ಯಾರ
ಆಯ್ತು.
ಕ್ಯಾರೆವಲ್ಲ ಅದು ನಾಗರಹಾವು.
ಅಲ್ಲಿ ಇದದಲ್ಲ ಅಣ್ಣ, ಈ ಎಡೆ ಒಳಗದೆ ಅಣ್ಣ. ಹಾ, ಹಿಂಗದೇ ನೋಡಿ ಅಲ್ಲಿ ಅಲ್ಲಿ. ನಾವು ಈಗ ತಾನೇ ನೋಡಿದ್ವಿ ಅಣ್ಣ, ಒಂದು ಕಾಲು ಗಂಟೆ.
ಹ್ಞೂ ಹ್ಞೂ ಹ್ಞೂ
ನಾಯಿ ಬಿಚ್ಚಿ ಒಳಕಟ್ಟೈತಿ ತುಂಬ ಬೊಗಳ್ತದ ಮಾತಾಕತಿ ಅಣ್ಣ ಕೇಳ್ಬಿಡ ಇದು.
ಜಾಗನೇ ಇಲ್ಲ ನೀವು.
ಜಾಗನೇ ಕಾಣುತ್ತಲ್ಲ.
ಅಲ್ಲೆಲ್ಲೂ ಇಲ್ಲ ಅಣ್ಣ, ನಾನೇ ನೋಡಿದ್ವಿ ಅಣ್ಣ, ಬೊಗಳ್ತಲ್ಲ ಅಲ್ಲೇ.
ಇರಿ ಇರಿ, ನೋಡ್ತಾವ್ರ ಒಂದಪ್ಪ ನೋಡ್ತಾ ಇರಿ,
ಆಯ್ತು ಆಯ್ತು, ಚೆಕ್ ಮಾಡಿ.
ಅವ್ರು ಬಿಡಿ ಬಿಡಿ ಬಿಡಿ, ಈಗ ನೀವು ಮಾತಾಡಬೇಡಿ, ಅವ್ರು ಚೆಕ್ ಮಾಡ್ತಾರೆ ಎಲ್ಲಿ ಅಂತ.
ಚೆಕ್ ಮಾಡ್ತಾ ಇರಿ. ಎಲ್ಲಿ ಕಾಣ್ತಾನೆ ಇಲ್ಲಲ್ಲ.
ಇಲ್ಲ, ಅಲ್ಲಿ ಅಲ್ಲಿ ಹೇಳಿ.
ನೋಡಿ.
ನೋಡಿ,
ಹಾಂ,
ಸರಿಯಾಗದೆ ಅಲ್ಲಿ ಸರ್, ಕೈ ಅಲ್ಲೇ ಇದೆ ನೋಡುದ್ರಲ್ಲಿ
ಇಲ್ಲ.
ಅಣ್ಣ ನಂದಿಲ್ವಲ್ಲ ಅಣ್ಣ.
ಅಣ್ಣ, ಅದು ಹೊಡೆದೋಯ್ತು. ಸರಿಯಾಗಿ ಹುಡ್ಕೋದ್ಮೇಲೆ ತೆಕ್ಕಿ ಹೊಡಿ.
ಯಾರ್ಯಾವು ಯಾರ್ಯಾವು ಸಾಂಬಾರು ಗಿಡದಾಕೆ ಅದಕ್ಕೆ ಯಾರ್ಯಾವು
ಸಾರು ಸಾರು ಮಾಡ್ಕೋತಾರೆ ಕೇಳಿ ಅವರು.
ಅಣ್ಣ ಏನಾರು ಆಗ್ಬಿಟ್ರೆ ಅಣ್ಣ.
ಇದು ಅಡ್ರೆಸ್ ಚಾಮನಹಳ್ಳಿ, ಕಣ್ವ ಚಾಮನಹಳ್ಳಿ.
ಚಾಮನಹಳ್ಳಿ ಸ. ಕಣಿವೆ ಚಾಮನಹಳ್ಳಿ ಸ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದೊಂದು ತುಂಬ ಉದ್ದಾದ ಒಂದು ಸೈಜಾದ ಒಂದು ಕೇರೆ ಹಾವು.
ಸರ್, ಇಲ್ಲಿ ಇದು ಫಾರ್ಮ್ ಹೌಸ್ ಇದು.
ಆ ಜಾಗ ಕೂಡ ನೋಡಿದ್ರಿ, ಅಲ್ಲಿಂದ ಕೂಡ ಸಂರಕ್ಷಣೆ ಆಯಿತು. ಇದಕ್ಕೆ ಅದನ್ನು ಫಾರಿಷರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ ಇಲ್ಲ.
ಆ ಕಾವಲಿಯಲ್ಲಿ
ಇಲ್ಲಿ ಈಗ ಹೊರಗಡೆ ಐತೆ ಫುಲ್ ಬಾಡಿ ಎಲ್ಲ.
ಇಲ್ಲ ಇಲ್ಲ ಅಣ್ಣ, ಅಲ್ಲಿ ಒಳಗಡೆಯಿಂದ ತುರುಕ್ಬಿಟ್ಟಿದೀವಿ, ಒಳಗೆ ಹೋಗ್ದಂಗೆ.
ಹಿಂಗೆ ಐತೆ ಬಾಡಿ, ಹೊರಗಡೆಗೆ ಹೋಗ್ದಂಗೆ ಇದೆ.
ಒಳಗಡೆ ಹೋಗ್ದಂಗೆ. ಎಂತದಣ್ಣ ಅದು? ನಾಗರಾವು.
ನಾಗರವೇಮ,
ನಾಗರಾವು ನೀನು ಹೇಳ್ತಿ ಕ್ಯಾರೆ ಅಂತ.
ನಾಗರವೇನೆ
ಅವಾಗಿಗೆ ಅಂತ ದಪ್ಪ ಆಗದ್ ನೋಡಿ ಇವಾಗ.
ದಪ್ಪ ಇದು.
ನಾಗರಾವು.
ಹಾಂ ಹಾಂ, ನಾಗರಾವ್ ನಾಗರಾವ್.
ನಾಗರವೇನಣ್ಣ?
ಹಾಂ, ನಾಗರಾವಣೆ.
ಹ್ಞೂ, ನೋಡ್ದಾ?
ಯಪ್ಪ, ಕೈಲಿ ಹಿಡ್ಕೊಬಿಟ್ಟಲ್ಲ ಯಪ್ಪ.
ಏ ನಾಗರಾವೆ.
ಇಲ್ಲೇ ಅದೇ.
ಹ್ಞೂ, ನಮ್ಮ ಮಗಂದು.
ಓ ಅಣ್ಣ.
ಬಚ್ಚಲ ಮನೆಗೆ ಹೋಗಿದ್ದ ಅದೇ.
ಹಾಂ, ಬಚ್ಚಲಿ ಮನೆಗೆ ಹೋಗಕ್ಕೆ ನೋಡಿ, ಅಲ್ಲಿ ಉದ್ದೂತು ಬಂದ್ಬಿಟ್ಟಿತ್ತು ಕಣ. ತಲೆ ಒಳಗೆ ಹೋಗಿತ್ತು ನೋಡು, ಅಷ್ಟು ಪೂರ ಇತ್ತು ಈಚೆ ಕಡೆ.
ಅಯ್ಯೋ
ನಾನು ಹಂಗೂ ಕ್ಯಾರೆ ಹೋಗ್ಬಿಟ್ಟು ಬಾಳೆ ಹಾಕೊಂಡು ಎಳೆದು ಬಿಡೋಣ ಅಂತ ಮಾಡಿದೆ.
ತುರುಕ್ಲಿಲ್ಲ ಅಂದಿದ್ರೆ ಹೊಡ್ದೋಗ್ಬಿಡೋದು
ಕ್ಯಾರೆ ಹೊಲ ಅದು.
ಅವು ತುರುಕಿದ್ದು ಸರಿಯಾಗಿಲ್ಲ ಅಂದ್ರೆ ಒಳಗೆ ಸೇರ್ಕೊಬಿಡೋದು.
ಯಪ್ಪ.
ಒಳಗೆ ತುರುಕ್ಬಿಟ್ಟಿದ್ದೀರಾ?
ಯಾರ್ಯಾವ ಯಾರ್ಯಾವ ಅಂದ್ಬಿಟ್ಟು
ಹಾಂ, ಒಳಗೆ ತುರುಕ್ಬಿಟ್ಟಿದ್ದೀನಿ.
ನಾನ್ ಮನಗ್ಬಿಟ್ಟೆ.
ಕ್ಯಾರೆ ಹೊಲ ಅದು.
ಎಳ್ದು ಎತ್ಬಿಟ್ರೆ ಹೊಡ್ಬಿಟ್ರೆ ಆಯ್ತದ, ಸಿಗ್ತಾವ ಅವು ನಮ್ಮ ಕೈಗೆ.
ಹಾಂ, ಹಂಗಂತ ಅಂತ ಅಂದ್ರು.
ನನಗಂತೂ ಕ್ಯಾರೆ ಹೊಲ
ನಾನು ಅವಾಗ ಸುಮ್ಮನಾಗ್ಬಿಟ್ಟೆ.
ಓ ಅಣ್ಣ.
ನಾಗರಾವದು. ನಾನು ಕ್ಯಾರೆ ಹೊಲ ಅಂತ ಹೇಳೋರು.
ನಾನು ಕ್ಯಾರೆ ಅಂತಿದ್ದೆ.
ಕ್ಯಾರೆ ಹೊಲ ಅದು, ನಾಗರಾವದು. ನಾಗರಾವದು ಕ್ಯಾರೆ ಹೊಲ ಹೇಳೋದು, ಕ್ಯಾರೆ ಹೊಲ ಅಂತ.
ಯಪ್ಪ ಯಪ್ಪ, ಅವಾಗ ಇಷ್ಟು ಗಾತ್ರ ಇರ್ಲಿಲ್ಲ ಅಣ್ಣ.
ಅದು ಸಣ್ಣದು.
ಯಪ್ಪ, ಹಾಲ್ ಮಾಡ್ಕಲ್ಲ ಅಣ್ಣ, ಕುಡಿತದ?
ಮಡಗು ತಾಂಬ
ಹಾ ಅಣ್ಣ, ಹಾಲ್ ಮಾಡ್ತೀನಿ ತಡಿ ಅಣ್ಣ.
ಏ ಬೇಡ ಬಿಡು, ನಾನು ಹಿಡ್ಕೊಂಡ್ಮೇಲೆ ಯಾಕೆ ಸುಮ್ಮನೆ ಚಳಿ.
ಏ ಇರು ಇರು ಸುಮ್ಮನೆ.
ತಾಂಬರು, ನೀನು ಆಸೆ ಯಾಕೆ?
ಏ ಬೇಡ ಬೇಡ.
ಕುಡಿಲಿ ಬಿಡ್ರಿ,
ಸಾರಿ
ಕುಡಿತಾವ ಹೇಳು.
ಕುಡಿತದೆ ಬೀಳ್ತದೆ.
ಇದೇ ಅಲ್ವಾ ಅಲ್ಲಿ ಆಟ ಆಡ್ತಾ ಇದ್ದಿತ್ತು ಮನೆಯಿಂದ.
ಯಾವ ಇದೆ
ಯವ್ವಾ.
ಈ ಬನ್ನಿ ಯಾವುದು?
ಓ ಅಣ್ಣ, ಹೋಗಲ್ಲ ಬಂದು.
ಅದು ನೀನು ಸುಮ್ಮನೆ ಯಾಕಮ್ಮ
ನೇತಾಡ್ಬಿಟ್ಟು ಹಂಗೆ ಬಂದ್ಬಿಡ್ತು.
ಅವ್ರು ಹಾಕೊಂಡು
ಆ ಸರಿ ಇಷ್ಟ ಗಾತ್ರ ಇರ್ಲಿಲ್ಲ.
ಈ ಅಲ್ಲೊಂದು ಓಲ್ ಅಂತ ಇರೋದು ಗಿರಿಯಪ್ಪ. ಈ ಜಗ್ತಿ ಮಗ್ಗ ಯಾಕೆ ಒಂದು ಓದಿರೋದು?
ಏನಣ್ಣ?
ಈ ಜಗ್ತಿ ಮಗ್ಗಲ್ಲಿ ಒಂದು ತೂತ್ ಮಾಡಿರಲ್ಲ, ಏನಕ್ಕೆ ಅಂದೆ ಅದ?
ಇದಿರ್ಲಿ ಅಂತ.
ಏ, ಬಾ, ಇದು ಕೋಲ್ ತಗೊಳ್ಳಿ ಸರ್, ಅದ ದೊಣ್ಣೆಯ.
ದೊಣ್ಣೆ ಏನಕ್ಕೆ?
ದೊಣ್ಣೆ ತಗೊಳ್ಳಿ ಸರ್.
ಸರ್, ಒಂದು 2 ನಿಮಿಷ ಸುಮ್ಮನೆ ರೀ, ಬರೇ ನಿಮ್ಮದೇ ವಾಯ್ಸ್ ಬರ್ತದೆ ವಿಡಿಯೋದಲ್ಲಿ. ಸುಮ್ಮನೆ ರೀ, ಯಾಕೆ ಥರ
ನಮಗೆ ಭಯ, ನಿಮಗೂ ಮನುಷ್ಯಲ್ವಾ ಸರ್?
ಏನು ಹೆದರ್ಕೋಬೇಡಿ, ಆರಾಮಾಗಿರಿ.
ಯಾಕೆಂದ್ರೆ ನೀವು ಪಾಪ ಆ ಥರ ಇದು ಮಾಡ್ತೀರಿ.
ಹ್ಞೂ, ಇದು ಎರಡನೇದೇನಿದು?
ಬ್ರೋ, ನಿಮ್ಮ ಹೆಸರು ಹೇಳಿ.
ಗಿರಿಯಪ್ಪ ಸರ್.
ಗಿರಿಯಪ್ಪ, ಊರು?
ಹಾಂ, ಹೌದು ಸರ್. ತಾಳವಾಡಿ.
ತಾಳವಾಡಿ ಸರ್.
ತಾಳ್ವಾಡಿ, Jalamangala road.
ಹಾಂ ಸರ್. Jalamangala road, Jalamangala road.
ಅಮ್ಮ, ನಿಮ್ಮ ಹೆಸರು ಹೇಳಿ.
ಗಂಗಮ್ಮ ಸರ್.
ನಾನೇನು ಹೇಳಿದ್ದೆ ಹೋದ್ ಸತಿ ಹಿಡಿದಾಗ?
ಹ್ಞೂ
ಫಸ್ಟ್ ಅದು ಏನಾಯ್ತು, ಅದಕ್ಕೆ ಒಂದು ಜಾಲ್ರಿ ಹಾಕೊಳ್ಳಿ ಅಂತ ಹೇಳಿದೆ.
ಹ್ಞೂ
ಅಣ್ಣ, ತಂದ್ ಮಡ್ಗದೆ ಮೊನ್ನೆಮ್ಮ.
ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ, ಅದನ್ನ ಹೇಳಿದೆ ನಾನು.
ಹ್ಞೂ
ಹ್ಞೂ
ಇಲಿಗಳು ಬರ್ತವೆ, ಕಪ್ಪೆಗಳು ಬರ್ತವೆ, ಒಳಗಡೆ ಬರ್ತದೆ.
ಹ್ಞೂ
ನೀವು ಇಲ್ಲಿ ಏನು ಮಾಡಿ ಅಂದರೆ ಒಂದು ಜಾಲರಿ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ ಹೋದ್ ಸತಿ.
ಹಾಂ, ಈ ಸರಿ ಹಾಕ್ತೀವಿ.
ಯಾಕೆಂದರೆ ಈ ಬಿಸಿಲು ತುಂಬ ತಣ್ಣಗಿರೋ ಜಾಗನೂ ಹುಡಿಕೋತವೆ.
ಅಣ್ಣ, ನಮ್ಮ ಒಳಗಡೆ ಮನೆಗೆ ಹೋಗ್ಬಿಟ್ಟಿದ್ರೆ
ನೀವು ಕ್ಲೀನಾಗಿ ಅದನ್ನು ಪ್ಯಾಕ್ ಮಾಡ್ಕೊಳ್ಳಿ.
ಆಯ್ತು ಸರ್, ಮಾಡ್ತೀವಿ ನಾಳೆಗೆ.
ಹ್ಞೂ ಆಯ್ತು, ಮಾಡ್ಕೊಳ್ಳಿ.
ನಾಳೆಗೆ ಮಾಡಿಸ್ಬಿಡ್ತೀನಿ.
ಅದು
ಹಾಂ ಸರಿ
ಕೊಡಗ ಅದೇನು ಕೊಡ
ಹಾಕಿದವಣ್ಣ, ಯಗ್ಣ ತೋಡ್ಬಿಟ್ಟು ಅದು ಇದು ಮಾಡ್ಬಿಟ್ಟದೆ.
ಜಗನ ತೊಡೋದಲ್ಲ ಇವಾಗ ಬಿಸಿಲು ಜಾಸ್ತಿ
ಓಡೋಗ ಓಡೋಗ ಕೊಡಗೆ.
ಸರಿ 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 ಸ್ನೇಹಿತರೆ, ಇದು ಕೂಡ ನೋಡೋಲ್ಲ, ಸಂರಕ್ಷಣೆ ಆಯಿತು.
ಹೀಟು. ಇವಾಗ ಏನಿದ್ರು ನೆಳ್ಗೆ ಬರೋದೀಗ ತಡೆಕೊಂಡು ಕೋಲ್ಡ್ಗೆ ಬರೋ ಶೀತಕ್ಕೆ ಬರೋದೀಗ ಅವು
ಇರೋಣ.
ನಮ್ಮ ಮನೆಯವರು ಯಾರು?
ಎಲ್ಲಾರ ಅವು ಅಷ್ಟೇನೆ.
ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಫಾರಿಶೇರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ.
ಸ್ನೇಹಿತರೆ, ಇದೊಂದು ಜಾಲಮಂಗಲ ರಸ್ತೆ ತಾಳ್ವಾಡಿ ಒಂದು ಊರಲ್ಲಿ ಸಂರಕ್ಷಣೆ ಮಾಡಿದ್ದು. ಆ ಕಿಚ ಏನು ಬಸ್ಲು ಮನೆ ಪೈಪಿನ ಒಳಗೆ ನೀವು ಕೂಡ ಆ ಜಾಗ ನೋಡಿದ್ರಿ. ಆ ಜಾಗದಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ಎಲ್ಲರಿಗೂ ಜಯ ಆಂಜನೇಯ.